ಅದೆಂತ ಜಾಗದಾಗ ಬಂದು ಸಿಕ್ಕೊಂಡ್ಬಿಟ್ಟೆ ನಾನು. ಅಲ್ಲ, ಎಲ್ಲಿ ಒಂದ್ ಹೊರಗ್ ಹೋಗಾಕಿಲ್ಲ ಬರಾಕಿಲ್ಲ. ಕಾಲೇಜ್ ಟೈಮ್ದಾಗ ನಮ್ಮ ಮನ್ಯಾಗ ನಾ ಇದ್ದಾಗ ಎಷ್ಟು ಸ್ವತಂತ್ರ ಇತ್ತು ನನಗೆ. ಯಾವಾಗ ಬೇಕಂದಾಗ ಹೊರಗೆ ಹೋಗ್ಬೋದಿತ್ತು, ಫ್ರೆಂಡ್ಸ್ ಜೊತೆ ಹೊರಗೆ ಅಲ್ಲಿ ಇಲ್ಲಿ ತಿರ್ಗಾಡ್ಬೋದಿತ್ತು. ಮದುವೆ ಆದ್ಮೇಲೆ ನನ್ನ ಸ್ವತಂತ್ರನೇ ಹೋಗ್ಬಿಡ್ತು. ಎಲ್ಲದಕ್ಕೂ ಇವ್ರ ಪರ್ಮಿಷನ್ ತಗೋಬೇಕು, ಎಲ್ಲದಕ್ಕೂ ಇವ್ರು ಕುಂದ್ರ ಕುಂದಿರ್ಬೇಕು, ನಿಂದ್ರ ನಿಂದಿರ್ಬೇಕು. ಯಪ್ಪಾ ದೇವ್ರೆ, ನನ್ನ ಹುಚ್ಚೇ ಹಿಡಿದು ಹೊಂಟೈತಿ. ಯಾಕಾದ್ರೂ ಮದ್ವೆ ಆದ್ನೋ. ಮದ್ವೆ ಆಗೋವರೆಗೂ ಏನೋ ನಾವ್ ಅನ್ಕೊಂಡಿರೋ ಜೀವನದ ಕಲ್ಪನೆನೇ ಬ್ಯಾರೆ, ಅದು ಇರೋ ರಿಯಾಲಿಟಿನೇ ಬ್ಯಾರೆ. ಕತೆ ಒಳಗೆ ಪಿಕ್ಚರ್ ಒಳಗೆ 3 ತಾಸು ಅಷ್ಟೇ ತೋರಿಸ್ಬಿಟ್ಬಿಡ್ತಾರ. ಅದ್ರ ಜೀವನ ಹಂಗಲ್ಲ. ನಾವು ಏನೇನೋ ಕನಸ್ಕೊಂಡಿರ್ತೀವಿ, ಏನೇನೋ ಇರ್ತೈತಿ, ಆದ್ರೆ ಅದು ಯಾವತ್ತೂ ಹಂಗಾಗುದಿಲ್ಲ ನಿಜ ಜೀವನದಾಗ. ಅದಕ್ಕೆ ಅಂತಾರ ದೊಡ್ಡವ್ರು, ಕತೆ ಎಲ್ಲ ಇದು ಜೀವನ ಅಂತಂದು. ನಿಜವಾಗ್ಲೂ ಸ್ವತಂತ್ರವಾಗಿದ್ದ ಒಂದ್ ಹಕ್ಕಿನ ಪಂಜರದಾಗ ತಂದು ಕೂಡ್ ಹಾಕ್ದಂಗ ಆಗ್ಬಿಟ್ಟೈತಿ ನನಗ. ಈ ಜೀವನದಿಂದ ಮುಕ್ತಿ ಬೇಕಾಗೈತಿ. ನಾಲ್ಕೇ ನಾಲ್ಕು ದಿನದಾಗ ಇಷ್ಟು ನನಗೆ ಈ ಜೀವನ ಬ್ಯಾಸರ ಆಗ್ತೈತಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಏನೇನೋ ಕನಸು ಆಸೆ ಇವ್ರ ಮಧ್ಯೆ, ಆ ದೇವ್ರೆ, ಈ ನಾಲ್ಕು ಗೋಡೆ ಮಧ್ಯೆ ಇದ್ದು ನನ್ನ ಹೆತ್ತವ್ರು ನೋಡದೆ ಇರೋದು ಏನಿದು? ಅಲ್ಲ, ಇದು ನನ್ನ ಜೀವನ, ನನ್ನ ಇಷ್ಟ, ನನ್ನ ಜೀವನದ ಮೇಲೆ ನನಗೆ ಹಕ್ಕಿಲ್ಲ ಅನ್ನೋ ರೀತಿ ನನ್ನ ಜೀವನದ ನಿರ್ಧಾರ ಬೇರೆ ಯಾರಿಗೋ ಕೈಗೊಪ್ಪಿಸಿ ಅವ್ರು ಹೇಳ್ದಂಗೆ ಕೇಳ್ಕೋತ ನನ್ನ ಹೆತ್ತವ್ರ ಜೊತೆ ಮಾತಾಡಕ್ ಸ್ವತಂತ್ರ ಇಲ್ಲ. ಏನಿದು? ಮೊದಲ ನಾನು ನನ್ನ ತಂದೆ ತಾಯಿ ಮಗಳು, ಆಮೇಲೆ ಇವ್ರ ಮನೆ ಸೊಸೆ. ಅದೇ ಏನಾಗಕತ್ತೈತೆ ಅನ್ನೋದ ನನಗೆ ಅರ್ಥ ಆಗಲ್ಲಾಗೈತಿ. ಇಷ್ಟು ಕಟ್ಟ ಇಕ್ಕಟ್ಟಾದ ಪರಿಸ್ಥಿತಿ ಒಳಗೆ ನಾ ಹಿಂಗಿರ್ತೀನಿ ನನ್ನ ಲೈಫ್ದಾಗ ಮುಂದ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಆದ್ರೆ ಇದಕ್ಕೊಂದು ಪರಿಹಾರ ಬೇಕಲ್ಲ. ಎಷ್ಟು ದಿನ ಅಂತೂ ಒಂಥರ ಇಕ್ಕಟ್ಟಿನ ಪರಿಸ್ಥಿತಿ ಒಳಗೆ ಈ ಬದುಕ್ ಬದುಕೋದು. BCom ಮುಗೀತು, ನಾ ಮುಂದೆ ಹಚ್ಬೇಕು ಅಂತ ಇತ್ತು. ಅದು ಅವಾಗ ನನ್ನ ತಲೆಗೆ ಏನ್ ಗೊತ್ತೋ ಏನೋ, ಎಜುಕೇಟೆಡ್ ಅದಾರ, ವೆಲ್ ಕ್ವಾಲಿಫೈಡ್ ಅಂತ ನಾನು ಅಟ್ರಾಕ್ಷನ್ ಅಂತಾರಲ್ಲ, ಹಂಗಾಗಿ ಮಳತನಕ್ಕೆ ಬಿದ್ಬಿಟ್ಟೆ. ಬಟ್ ಮದ್ವೆ ಆದ್ಮೇಲೆ ರಿಯಲ್ ಲೈಫೇ ಬೇರೆ ಇರ್ತೈತೆ ಅನ್ನೋದು ನಂಗೆ ಮದ್ವೆ ಆದ್ಮೇಲೆ ಗೊತ್ತಾಗಿತ್ತು. ಈಗ ನಾ ಮುಂದೆ ಏನ್ ಮಾಡ್ಲಿ? ಈ ತರ ಜೀವನದಾಗ ನಾನು ಇವ್ರ ಮಧ್ಯೆ ಇತ್ತಂದ್ರೆ ಹುಚ್ಚಾಗಿ ಹೋಗ್ಬಿಡ್ತೀನಿ. ನಾನು ಒಂದು ಜಾಬ್ ಮಾಡ್ಬೇಕು, ಇಲ್ಲ ಮುಂದೆ ಕಲಿಬೇಕು. ಜಾಬ್ ಮಾಡಿ ಜಾಬ್ ಮಾಡ್ಕೋತೆ ಕಲೀಲೇನ? ಏನ್ ಮಾಡ್ಲಿ? ಒಂದು ಅರ್ಥನೇ ಆಗಲ್ಲಾಗೈತಿ. ಹಿಂಗ ಇವ್ರ ಜೊತೆ ನಾನಿದ್ರ ಮುಗಿದ್ ಹೋಯ್ತು ನನ್ನ ಲೈಫ್. ನನ್ ಗಂಡ ಬಂದ ಮೇಲೆ ಅವ್ರ ಜೊತೆ ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ, ಡಿಸ್ಕಸ್ ಮಾಡ್ತೀನಿ. ಕಲಿತೀನಿ ಅಂದ್ರೆ ಅವ್ರೇನ್ ಬೇಡ ಅನ್ನಲ್ಲ ಅನ್ಸುತ್ತ, ತೀರಾ ಅವ್ರವ ಮಾಡ್ದಂಗ ಅವ್ರೇನ್ ಮಾಡಲ್ಲ ಅನ್ಸುತ್ತ. ಹಂಗಾಗಿ ಅವ್ರ ಜೊತೆನೆ ಕೇಳಿ ಮಾತಾಡಿ ನಿರ್ಧಾರ ತಗೋತೀನಿ.
ಯಾಕಂದ್ರೆ ನನಗೆ ಹೆಂಗ್ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಾಗಲಾಗೈತಿ. ಯಾಕಂದ್ರೆ ಇಲ್ಲಿ ಈ ವಾತಾವರಣದಾಗ ನನಗೆ ಉಸಿರುಗಟ್ಟೋ ಪರಿಸ್ಥಿತಿ ಆದಂಗ ಆಗತೈತಿ. ಅದಕ್ಕೆ ನಾ ಒಂದು ಏನಾರ ಮಾಡ್ಲೇಬೇಕು. ಇನ್ನೊಂದು, ನನ್ನ ತಂದೆ ತಾಯಿನ, ನಮ್ಮ ಮನೆ ನಾನು ಯಾರನ್ನೂ ಇನ್ನತನಾದ್ರೂ ಚಂದ ಮಾತಾಡ್ಸಕ್ ನನಗೆ ಅವಕಾಶ ಇಲ್ಲ. ಯಾರ್ದೋ ಮನೆಗೆ ಬಂದು ಗೊತ್ತಿಲ್ಲ ಗೋನಾಚಾರ ಇಲ್ಲ, ಇವ್ರು ತಾಳಿ ಕಟ್ಟಿದಕ್ಕೆ ಅದಕ್ಕೆ ಒಂದೇ ಒಂದಕ್ಕೆ ಬಂದು ನಮ್ಮ ಮನೆಯಾಗಿನವ್ರನ್ನೇ ನನ್ನಿಂದ ದೂರ ಮಾಡಕತ್ತಾರ. ಅದು ಎಷ್ಟು ನೋವು ಆಗ್ತೈತೆ ಅನ್ನೋದು ಅವ್ರಿಗೆ ಆದಾಗೆ ಗೊತ್ತಾಗೋದು. ತಡಿ ಬರ್ಲಿ, ಮಾತಾಡ್ತೀನಿ. ಹಾ, ಬಂದ್ರೇನ? ಚಲೋ ಆಯ್ತು, ಬರ್ರಿ, ಕೂಡ್ ಬರ್ರಿ. ನಾನು ನಿಮ್ ಜೊತೆ ಮಾತಾಡ್ಬೇಕಾಗೈತಿ. ನಾ ಏನೋ ಕೇಳ್ಬೇಕು ನಿಮಗ, ಬರ್ರಿ ಕೂಡ್ ಬರ್ರಿ.
ಏ ಏ ತಡಿ ತಡಿ, ಯಾಕೆ ಅಷ್ಟು ಅರ್ಜೆಂಟ್ ಮಾಡಾಕತ್ತಿ? ಬರುದಾರೆ ಈಗ ಆಫೀಸ್ದಿಂದ ಬಂದೀನಿ, ಮತ್ತೆ ನಿಂದ ಅದನ್ನ ಇದನ್ನ ತೆಗಿತೇನೆ, ಅದು ಕೇಳ್ಬೇಕು ಇದು ಕೇಳ್ಬೇಕು ಅಂತಂದ. ಈಗರ ಬಂದೀನಿ, ಪುರ್ಸತ್ತಿಲ್ಲಾರ್ದಂಗ್ ಮಾಡತ್ತಿ ನೋಡು.
ಇಲ್ಲ, ನಾ ಮಾತಾಡಬೇಕಾಗೈತಿ. ನೀವು ಒಂದ್ ಸ್ವಲ್ಪ ನನಗೆ ಟೈಮ್ ಕೊಡ್ರಿ, ನಾ ಮಾತಾಡ್ಬೇಕು ನಿಮ್ ಜೊತೆ, ಪ್ಲೀಸ್.
ಕೈಕಾಲ್ ಮೇಲೆ ತಕೊಂಬರ್ಬೇಕಂತ ನಾ ಮಾಡಿದ್ಯಾ? ಆಯ್ತು, ಏನ್ ಹೇಳಂಗಾದ್ರ?
ಕೂಡ್ರಿ. ಅಷ್ಟೇ ಕುದುರೆ ಮೇಲೆ ಏರ್ ಬಂದವ್ರ ಗತೆ ಮಾಡಾಕತ್ತೀರಿ, ಕೂಡ್ರಿ ಒಂದ್ ಸ್ವಲ್ಪ.
ಅಲ್ಲ, ಮತ್ತ ಅವು ಊಟಕ್ಕೆ ಕರಿತಾಳ, ಅದಕ್ಕ ನಾ ಹೋಗ್ಬೇಕು. ಏನ್ ಅಂಬುದು ಹೇಳ್ಬಿಡು ಬಡ ಬಡ.
ಅಲ್ರಿ, ನೀವು ಮಾತಾಡಕತ್ತಿದ್ದು ನಿಮ್ ಹೆಂಡತಿ ಜೊತೆ, ತಾಳಿ ಕಟ್ಟಿದ ಹೆಂಡತಿ ಜೊತೆ, ಬೇರೆ ಯಾರ ಜೊತೆನೂ ಅಲ್ಲ. ಅಷ್ಟು ನೀವು ಅಂಜಾಕ ಎಲ್ರಿ ಹೆಂಡತಿ ಜೊತೆ ಮಾತಾಡಿದ್ರು, ಅದಕ್ಕೆ ಯಾಕೆ ಹಂಗ್ ಮಾಡತ್ತೀರಿ? ತಡಿ ಬಂದ್ಯಾ ಬೇ, ಒಂದ್ 5 ನಿಮಿಷ ಅನ್ನಕ್ಕಾಗಲ್ಲ ನಿಮಗ?
ಹೇಳ ಹೇಳ, ಏನ್ ಪಟ್ಟನೆ ಹೇಳ.
ಅಯ್ಯೋ ದೇವ್ರಿ, ಅದು ನಂದು ಬಿಕಾಮ್ ಮುಗಿತಲ್ರಿ.
ಹ್ಮ್, ಬಿಕಾಮ್ ಮುಗೀತು, ಏನ್ ಹೇಳ ಮುಂದೆ ಹೇಳ ಪಟ್ಟನೆ.
ಬಿಕಾಮ್ ಮುಗಿತಲ್ಲ, ಅದಕ್ಕ ನಾ ಒಂದು ಏನಾರ ಜಾಬ್ ಮಾಡ್ಬೇಕನ್ನತ್ತೀನಿ. ಇಲ್ಲ ಅಂದ್ರೆ ಜಾಬ್ ಮಾಡ್ಕೋತೀನಿ, ನಾನು ಮುಂದೆ ಎಂ ಕಾಮ್ ಮಾಡ್ಕೋಬೇಕನ್ನಕತ್ತೀನಿ. ಅದಕ್ಕ ನಾ ಮನ್ಯಾಗ ಕೂತಿ ಏನ್ ಮಾಡ್ಲಿ, ಅದಕ್ಕೆ ಹೋಗ್ಬೇಕಂತ ಮಾಡಕತ್ತೀನಿ. ಅದಕ್ಕೆ ನಿಮ್ ಮುಂದೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರಾಯ್ತು ಅಂತಂದು ನಿಮ್ಗೆ ಕೂಡು ಅಂತಂದೆ ನಾನು.
ಜಾಬ್ ಮಾಡ್ಕೋತ ಕಲಿತೀನಿ ಅಲ್ಲ, ಅದು ಜಾಬ್ ಯಾವಾಗ ಮಾಡ್ತಿ, ಕಲಿತಿ ಯಾವಾಗ? ಅದೇನಾಗ್ತೈತ ಮಾಡಿ ಏನ? ಏ ಇಲ್ಲ ಬಾರ್ದು ತಲೆಗೆ ಇಟ್ಕೊಂಡ್ ಸುಮ್ಮ ಇದು ಮಾಡಕತ್ತಿ. ತಲೆಗಿನ್ ತೆಗ್ದಾಕ, ಸುಮ್ಮ ಆರಾಮ್ ಮನ್ಯಾಗಿದ್ದು ಮನೆ ಕೆಲಸ ಮಾಡ್ಕೋತಿರು.
ಅಲ್ಲ, ಇಷ್ಟು ಕಲ್ತು ಉಪಯೋಗ ಇಲ್ಲಾರ್ದಂಗ ಆಗ್ತೈತ್ರಿ. ಅದಕ್ಕ ಇಲ್ಲ ಒಂದ್ ಜಾಬ್ ಮಾಡ್ತೀನಿ, ಕಲಿದ್ ಬೇಡಂದ್ರು ಇಲ್ಲ ಕಲಿದ್ ಬಿಟ್ರು ನಾ ಮುಂದೆ ಎಂ ಕಾಮ್ ಮಾಡ್ಕೋತೀನಿ, ನನಗೆ ಹೆಲ್ಪ್ ಆಕೈತಿ ಮುಂದ್ರಿ. ಅದಕ್ಕ
ಇದ್ರ ಬಗ್ಗೆ ನಾ ಒಮ್ಮೆ ಡಿಸಿಷನ್ ತೊಗೊಳಕ್ ಕೊಡ್ಲಿಲ್ಲ, ನಾ ಅವನ್ ಜೊತೆ ಮಾತಾಡ್ತೀನಿ, ಅವ ಹೆಂಗ್ ಹೇಳ್ತಾ ಹಂಗೆ.
ಅಲ್ಲ, ಏನಿದು ಎಲ್ಲದಕ್ಕೂ ಅವ್ವ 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 ಅನ್ಕೋತ ಇದ್ರ ನನ್ ಯಾಕೆ ಮದ್ವೆ ಆಗ್ಬೇಕಾಗಿತ್ತು? ತಮ್ಮ ಓನ್ ಡಿಸಿಷನ್ ತಮಗ್ ತಗೊಳಕ್ ಬರಲ್ಲ ಅಂದ್ಮೇಲೆ ತಾವು ತಾವು ಅದನ್ನ ಫಾಲೋ ಮಾಡ್ತಾರ. ಇಕ್ಕಟ್ಟಿನ ಪರಿಸ್ಥಿತಿ ಒಳಗ ಅದಾರಂದ್ರ ನನ್ನ ಸ್ವತಂತ್ರ ನನಗೂ ಇಲ್ಲ. ನಾ ಅವ್ರು ಹೇಳೋ ತನಕ ಕಾದು ನನ್ನ ಲೈಫ್ ಡಿಸಿಷನ್ ಈಗ ಮತ್ತೊಬ್ರು ಯಾರ ಮೇಲೆ ಒಪ್ಸಿ ಅವ್ರ ಡಿಸಿಷನ್ ಕೊಡೋವರೆಗೂ ನಾ ಕಾಯ್ಬೇಕಾ? ಏನಪ್ಪ ದೇವ್ರ, ಇದು ಹೆಣ್ಮಕ್ಳ ಜೀವನ. ಏನ್ ಮಾಡ, ಅಡ್ಗೆ ಮನೆಗೆ ಅನ್ನ ಸಾರು ಮಾಡಕ್ ಹೇಳಿದ್ದೆ, ಮಧ್ಯಾಹ್ನ ಚಪಾತಿದ್ದು. ಮತ್ತ ಏನ್ ಮನ್ಯಾಗ ನೋಡ್ತೀನಿ ತಡಿ. ಹ್ಮ್ ಹ್ಮ್ ಮಾಡ್ಯಾಳ, ಸ್ವಲ್ಪ ಟೇಸ್ಟ್ ನೋಡ್ತೀನಿ ತಡಿ.
ಏ ಛೇ ಛೇ, ಉಪ್ಪಿನ ಉರ್ಲ. ಏನ್ ಅಡ್ಗೆ ಮಾಡ್ತಾಳ, ಏನ್ ಸುದ್ದಿ? ಒಂದ್ ಉಪ್ಪರ ಹೆಚ್ಚಾಗಿರ್ತೈತಿ, ಖಾರದ ಹೆಚ್ಚಾಗಿರ್ತೈತಿ. ಸಾಕ್ ಸಾಕದಾಗ ನೋಡಿ ಏನ್ ಕಲ್ಸ್ಯಾರ ಏನ ಇವ್ರ ಮನ್ಯಾಗ. ಒಳೆ ತಂದು ಗಂಟು ಹಾಕಿದ್ರ ನಮಗ. ನನ್ ಮಗ ಏನ ಹೋದ ಇಟ್ಟತನಾದ್ರೂ ಬರ್ಲೇ ಬರಲ್ಲ ಈಗನ. ಶಶಿ, ಶಶಿ, ಶಶಿ.
ಇಲ್ಲದಿನ್ ಬೇ, ಇಲ್ಲಿ ಕಡಿ.
ಈ ಕಡದೇನ? ನಾನು ನೀ ಕೊನೆಗೆ ವೇಟ್ ಮಾಡಿದ್ನಪ್ಪ. ಊಟಕ್ಕೆ ಬರ್ಲಾ ಎಟ್ಟತನ? ಯಾಕ ಅರ್ಬಿ ಚೇಂಜ್ ಮಾಡಿಲ್ಲಲ್ಲ ಆಫೀಸಿಂದ ಬಂದಿಂದ? ಹೋಗು, ಚೇಂಜ್ ಮಾಡ್ಕೋ. ಕೈ ಕಣ್ಣಾರ್ ತಕೊಂಡು ಬಡ ಬಡ ಊಟ ಮಾಡಿ ಮಕ್ಕೊಳ್ಬಿಟ್ಟು ಮತ್ ಮುಂಜಾನೆ ಹೊಟ್ಲೆ ಓಡ್ತೀರಪ್ಪ. ಹೋಗು, ಕೈಗಮ್ಮರ್ ತಕೊಂಬ ಹೋಗು.
ಹ್ಮ್ ಹ್ಮ್ ಅದ ಹಂಗ ಕೂತ್ಯಾ, ಅದಕ್ಕೆ ಲೇಟ್ ಆಯ್ತು.
ಇಟ್ಟೋತನ ಕೂತೀನಿ ಅಂದ್ರೆ ಏನ್ ಹೆಂಡತಿ ಜೊತೆ ಮಾತಾಡ್ಕೊತ ಕೂತಾನ ಏನ? ಏನ್ ಹೇಳಿಲ್ಲ ಏನ? ಯಾರಿಗ್ ಗೊತ್ತಿಲ್ಲ ಬಾರ್ದ ಹೇಳಿ ನಮ್ಮಿಬ್ಬರ ಮಧ್ಯೆ ಜಗಳ ಹಚ್ಚಿಡ್ತಾಳ ಈಕಿ. ನಾ ಇದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಯಾಕ ಹಂಗ ಬಂದಿಲ್ಲ? ಕೈಕಂಬರ್ ತಕೊಳ್ಳಿಲ್ಲ ಅವ ಅರ್ಬಿ ಹಾಕೊಂಬಂದಿ?
ಇಲ್ಲಿ ಇಲ್ಲಿ ಬೇಕು, ಕೈಕಲ್ ಮಾರಿ ಎಲ್ಲ ತಕೊಂಡಿನಿ. ಅರ್ಬಿ ಅಟ್ಟ ಚೇಂಜ್ ಮಾಡ್ಲಾ. ಈಗ ಚೇಂಜ್ ಮಾಡುತ್ತಾನ ನನಗ್ ಹೊಟ್ಟೆ ಆಗುದಿಲ್ಲ ಬೇ. ಮಧ್ಯಾಹ್ನ ಊಟ ಮಾಡಿಲ್ಲ, ಇವತ್ತು ಕೆಲ್ಸ ಭಾಳ ಇತ್ತಂತಂದ್ ಅದಕ್ಕ.
ಹೌದನ? ಮಧ್ಯಾಹ್ನ ಯಾಕೆ ಊಟ ಮಾಡಿಲ್ಲ? ಕೆಲಸ ಹಂಗೆ ಇರುದೇಪ್ಪ, ಊಟ ಮಾಡ್ಬೇಕು ಹಂಗ. ಮತ್ ಮೊದಲ ಆರೋಗ್ಯ ಮೇನ. ಆಯ್ತ್ ಬಾ, ಊಟ ಮಾಡ್ಬಾ. ಹೇಳದ ನೀನ್ ಏನ್ ಕರಿ.
ಒಳಗದ ತಡಿ ಕರಿತೀನಿ. ತಡಿ, ಕರಿಬೇಡ ಅಂತಂದ. ಆಕಿ ಇದು ಹೇಳತ್ತಿದ್ಲು.
ಏನ್ ಹೇಳತ್ತಿಲ್ಲ?
ಈಗ ಆಕಿಂದು ಬಿ.ಕಾಮ್ ಮುಗೀತಲ್ಲ, ಅದಕ್ಕ ಮುಂದೆ ಎಂ.ಕಾಮ್ ಮಾಡ್ಲೇನ್ರಿ, ಇಲ್ಲ ಅಂದ್ರ ಏನ್ರಿ ಜಾಬ್ ಮಾಡ್ತೀನಿ ಬಿ.ಕಾಮ್ ಎಲ್ಲ, ಇಲ್ಲ ಜಾಬ್ ಮಾಡ್ಕೊತ ಕಲಿತೀನಿ ಅಂತ ಹಿಂಗ ಅನ್ನಕತ್ತಿದ್ಲು. ಅದಕ್ಕ ನಾ ಅವನ್ ಕೇಳಿ ಹೇಳ್ತೀನಿ ತಡಿ ಅಂತಂದೆ.
ಓಹೋ, ಇದನ್ನ ಆಟ ಓಡ್ಯಾಳ ಈಗ. ಹ್ಮ್ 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 ಇಕ್ಕಿ ಕಲ್ಕೋತ ಹೋದ್ರ, ಇಕ್ಕಿ ಮಾಡ್ಕೋತ ಹೋದ್ರ ಮನ್ಯಾಗಿನ್ ಮಾಡೋರ್ ಯಾರು? ಅದು ಅಲ್ಲದೆ ಜಾಬ್ ಮಾಡಿರ್ ಮಾಡೋದಕ್ ಬಿಡು, ಎಲ್ಲ ಬಂದಿದ್ದ ಪಗಾರ ಎಲ್ಲ ಇಸ್ಕೊಂಡು ಒಮ್ಮೆ ಎಲ್ಲ ಮನ್ಯಾಗಿನ ಕೆಲಸ ಮಾಡಿಸಿ ಕಳಿಸ್ಬಿಡ್ಬೇಕು, ಕೈ ಬಿಡ್ಬೇಕು. ನಾ ಯಾಕೆ ಮಾಡಕ್ ಹೋಗ್ಲಿ? ಎಂ.ಕಾಮ್ ಮಾಡ್ತೀನಿ ಅಂತ ಮತ್ತದು ನನ್ನ ಮಗನೇ ಕೊಡ್ಬೇಕು ರೊಕ್ಕ. ನನ್ನ ಮಗನು ಯಾಕೆ ಹಾಳಾಗ್ಬೇಕು? ತಡಿ. ಹಾ, ಹೌದನಪ್ಪ. ಹಂಗೆ ತಾನ ಕೇಳಿಲ್ಲ, ನೀ ಕೇಳಿದೆ?
ಇಲ್ ಬೇ, ನಾ ಏನ್ ಕೇಳಿಲ್ಲ, ಆಕಿನೇ ಅಂದ್ಲ ಹಿಂಗ ಹಿಂಗ ಅಂತಂದ್, ಅದಕ್ಕ ಕೇಳಿ.
ಜಾಬ್ ಮಾಡ್ತೀನಿ ಅಂದ್ರೆ ಮಾಡೋಲ್ಯಾಕ್ ಬಿಡಪ್ಪ. ಆದ್ರ ಪಾಪ ತ್ರಾಸ ಆಕೇತ್ ಅದ ಹುಡುಗಿಗೆ. ಪಾಪ ಆರಾಮ ಮನ್ಯಾಗಿರ್ಲಿ ಬಿಡು. ಎಂ.ಕಾಮ್ ಕಲಿತಾ ಅಂದ್ರ ಈಗ ನಿಂದು ಏನ ಅಷ್ಟು ಅಂತದೇನ್ ದೊಡ್ಡ ಪಗಾರ ಅಲ್ಲ, ದೊಡ್ಡ ಪಗಾರ ಅಲ್ಲ. ಮತ್ತೆ ಎಲ್ಲ ಅದನ್ನ ಖರ್ಚ ಹಂಗ್ಯಾಂಗ ಆಕೇತಪ್ಪ. ಬ್ಯಾಡ, ಅವರಪ್ಪ ಹೆಂಗು ಪೊಲೀಸ್ ಅದನ, ಕೊಡ್ತಾನ ಅಂದ್ರ ಕಲಿಯಲ್ಯಾಕ, ಒಲ್ಲೆ ಅಂದ್ರ ಬಿಡೋಲ್ಯಾಕ. ಏನ್ ಮತ್ತೀಗ ನಮ್ದು ಇತ್ತಂದ್ರ ನನಗೇನ್ ಏನಿಲ್ಲಪ್ಪ. ನಮ್ಮ ಮನಿ ಸಸಿ ನಮಗ್ ಕಲ್ಸಕ್ ಏನ್ ಅಂತದೇನ ನಡಿಲ್ಲ. ತೋರ್ಸಕ್ ಏನ್ ರಗಡ್ ಐತ್ ನಮ್ದೇನ ಇದ್ದಂತರದೇವಿ. ತೋರ್ಸಕ್ಕೆ ತೋರ್ಸೋದೈತಿ ನೋಡು. ಕಲ್ಸಕ್ಕೆ ನಮ್ಗೆ ಏನ್ ಅಂತದ್ದು ಇಲ್ಲ. ಕಲಿಸ್ಬೋದಾಗಿತ್ತು. ಈಗ ಏನ್ ಮಾಡುದಪ್ಪ, ಅನಿವಾರ್ಯ ಐತಲ್ಲ. ನನಗೂ ಹಳ್ಯಾಣ ಆಗಕತ್ತೈತಿ. ಏನ್ ಮಾಡುದಿನ್ನ, ಪಾಪ ಕಲಿತೈತಿ ಅಂತ ಹುಡುಗಿ ಕಲ್ಸೋದಾಗಲ್ತಲ್ಲ ನಮಗ ಅಂತ ಅನ್ಸಕತೈತಿ. ಆಯ್ತು, ಹಿಂಗ ಒಂದ್ ಮಾತಕ್ಕಿ ಕೇಳು, ಹ್ಞೂ ಅಂದ್ರೆ ಇದು ಮಾಡಲಕ್ಕ. ಜಾಬ್ ಗೀಬ ಪಾಪ ಎಲ್ಲಾ ಅದು ಜಾಬ್ ಮಾಡ್ಕೋತು ಪಾಪ ಹೈರಾಣ ಆಕೈತ್. ಮನ್ಯಾಗ ಆರಾಮ್ ಇರ್ಲಿ ಬಿಡು ಅಂತೀನಿ ನಾ ಅಂತರು.
ಜಾಬ್ ಮಾಡ್ತಾ ಅಂದ್ರೆ ಚಲೋನೇ ಅಲ್ಲ ಬೇ, ನಮ್ಗೆ ಬರ್ತೈತಿ ಎಲ್ಲಾ. ಹಾ, ಎದಕ್ ಕುಂದ್ರಿಸಿ ಎಲ್ಲಾ ಇದು ಮಾಡ್ಬೇಕು? ನಂದ್ ಹಿಂಗ್ ಯೋಚನೆ. ಎಂ.ಕಾಮ್ ಆದ್ರೆ ಎಲ್ಲಾ ಖರ್ಚು ನಮ್ಗ ಬರ್ತೈತಿ, ಮತ್ ಅದನ್ನ ಎಲ್ಲಿ ಕೊಟ್ಕೋತ್ ಕುಂದ್ರಲ್ಲ.
ಆಯ್ತು ತಗೋರಪ್ಪ, ವಿಚಾರ ಮಾಡೋಣ ಏನಾಗ್ತೈತಿ. ಈಗ ಊಟ ಮಾಡಿ ನಡಿ, ಕರ್ಕೊಂಬಾ ನೀನ್ ಹೆಂಡ್ತಿನ. ಹ್ಮ್ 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 ಇದಕ್ಕೇನಾರೇ ಒಂದ್ ವಿಚಾರ ಮಾಡಬೇಕು, ಹಂಗ ಬಿಟ್ರೆ ಆಗೋದಿಲ್ಲ ಅದು.
ಹೋಗ್ ಬರ್ಲೇ ಡ್ಯೂಟಿಗೆ? ನಂದು ಇವತ್ತು ಅರ್ಜೆಂಟ್ ಐತಿ. ನಾನು ಆಫೀಸ್ ಡ್ಯೂಟಿ ಮೇಲೆ ಹೊರಗೆ ಹೊಂಟಿನಿ, ಹೊರಗೆ ಹಾಕ್ಯಾರ ಡ್ಯೂಟಿ, ಅದಕ್ಕೆ ಹೊರಗೆ ಹೊಂಟಿನ ಔಟ್ ಸೈಡ್. ಹಂಗಾಗಿ ಬರುದು ಸಂಜೆಗೆ ಲೇಟ್ ಆದ್ರೂ ಆಗ್ಬೋದು, ರಾತ್ರಿ ಆದ್ರೂ ಆಗ್ಬೋದು. ಏನ ನಾ ಬರುದೇನ್ ದಾರಿ ಕಾಯಕ್ ಹೋಗ್ಬೇಡ್ರಿ, ಊಟ ಮಾಡಿ ಮಕ್ಕೊಂಡ್ಬಿಡ್ರಿ ನೀವು. ನಾನು ಬಂದ್ಮೇಲೆ ಬಾಗ್ಲ ಬರ್ತೀನಿ, ಫೋನ್ ಹಚ್ತೀನಿ. ಒಮ್ಮೆ ಸಡನ್ ಆಗಿ ಬಾಗ್ಲ ಬರ್ತೀನಿ, ತೆಗಿಬೇಡ ಏನ.
ಹೋಗ್ ಬರ್ರಿ.
ಈ 20 ಪ್ರಶ್ನೆ ಮಾಡಕ್ಕಿಕ್ಕಿ ಯಾಕ್ರಿ ಎತ್ತ ಹಂಗ ಹಿಂಗ ಅಂತಂದು ಯಾ ಗುಂಗ್ನಾಗ ಹೋಗ್ ಬರ್ರಿ ಅನ್ನಕತ್ತ. ನಿನಗೆ ಯಾ ಲೋಕದಾಗದಿ?
ಏನಿಲ್ಲ ಹೇಳ್ರಿ, ಮಗಳೊಂದು ಫೋನ್ ಹಚ್ಚಿದ್ದೆ ನಿನ್ನೆ, ಸರಿಯಾಗಿ ಮಾತಾಡ್ಲಿಲ್ಲ. ಅವ್ರ ಅತ್ತೆ ಎತ್ತಿದ್ಲು, ಒಂಥರ ಒರಟೆ ಮಾತಾಡಿದ್ಲಪ್ಪ. ಅದೇ ಚಿಂತೆ ಆಗ್ಬಿಟ್ಟೈತ್ರಿ ನನಗೆ. ಏನ್ ಮಗಳು ಆರಾಮ ಐತೋ ಇಲ್ಲೋ ಒಂದು ಏನು ತಿಳಿಯವಲ್ಲ ಆಗೈತಿ ನನಗೆ. ಒಂದ್ಸರ್ತಿ ಹೋಗಿರ ನೋಡ್ಕೊಂಡ್ ಬರ್ಬೇಕ್ರಿ, ಸಮಾಧಾನ ಆಕೈತಿ. ಯಾಕ ಒಟ್ಟ ಸಮಾಧಾನನೇ ಆಗಲ್ಲ ಆಗೈತಿ ನನಗೆ. ಏನ್ ಮಾಡೋಣ?
ಈಕೆ ತಲಿ ಎಲ್ಲ ಬಾಳ್ ಕೆಡಿಸ್ಬೇಡ ನೀನು. ಈಕಿ ಇರ್ಲಾಕಿಲ್ಲ, ಅದಕ್ಕೆ ಅವ್ರ ಅತ್ತಿ ಅತ್ತಿ ಮಾತಾಡಿರ್ಬೇಕು. ಏನ ಸುಮ್ಮನೆ ಹಂಗ್ರೆ ಮಾತಾಡ, ಅದು ನೀ ಯಾಕೆ ತಿಳ್ಕೊಂಡ್ ಯಾರಿಗ್ ಗೊತ್ತಾ? ಅದು ಬಾಳ್ ಕೆಡಿಸ್ಬೇಡ. ಸೂಟಿ ಇದ್ದಾಗ ನಂದು ಆಫೀಸ್ ಯಾವಾಗ ಸೂಟಿ ಇರ್ತೈತಿ ಅವಾಗ ಹೋಗಿ ಬರೋಣಂತ. ತಲೆ ಕೆಡಿಸ್ಬೇಡ. ನಂದು ಇವತ್ತು ಅರ್ಜೆಂಟ್ ಐತಿ, ಏನ ಹೋಗ್ ಬರ್ತೀನಿ. ಹೋಗ್ ಬರ್ಲಾ? ಹುಷಾರ್ ಮನೆ ಕಡೆ.
ಆಯ್ತು ಹೋಗ್ಬರ್ರಿ. ಇವ್ರೇನೋ ಗಂಡ್ಮಕ್ಳು ಹೇಳಿ ಸುಮ್ ಕೂತ್ ಬಿಡ್ತಾರ. ಸೂಕ್ಷ್ಮಗಳು ಇವ್ರಿಗೇನ್ ಅರ್ಥ ಆಕೈತಿ? ಹೆಣ್ಮಕ್ಳಿಗೆ ಅರ್ಥ ಆದಷ್ಟು ಗಂಡ್ಮಕ್ಳಿಗೆ ಅರ್ಥ ಆಗೋದಿಲ್ಲ. ಎಷ್ಟೇ ಆಗ್ಲಿ ತಾಯಿ ಕಳ, ನನಗೆ ಗೊತ್ತಾಗೋದಿಲ್ಲ ಅದು. ಸ್ವಲ್ಪ ಮಾತಾಡೋದ್ರೊಳಗೆ ಚೇಂಜ್ ಆಯ್ತು, ಮುಖದಾಗ ಭಾವನೆಗಳು ಚೇಂಜ್ ಆಯ್ತು, ಕಣ್ಣು ನೋಟ್ ಮೇಲೆ ತಿಳ್ಕೊತೈತಿ ಮನುಷ್ಯ ಏನಾಗಿರ್ಬೋದು ಅಂತಂದ. ಅಂತ ಅದ್ರಾಗ ನನ್ನ ಮಗಳು ಮೊದ್ಲೇ ಬಾಯಿ ಸತ್ತಿದ್ದು ಹೆಂಗೈತೆ ಏನೋ ಗೊತ್ತಾಗಲ್ತೊಂದು. ಇಲ್ಲ, ಹಿಂಗಾದ್ರೆ ಬಗೆಹರಿದಿಲ್ಲ. ಇವ್ರ ಮಾತು ಕೇಳ್ಕೊಂಡು ಇವ್ರೇನ್ ಗಂಡ್ಮಕ್ಳು ಹೊರಗೆ ಹೋಗ್ಬಿಡೋರು, ಸುಮ್ಮ ಹೋಗಿ ಬರಬೇಕು ಒಂದ್ಸರ್ತಿ. ಇವ್ರು ಬರ್ಲಿಕ್ಕಂದ್ರು ಪ್ರತೀಕ್ಷಾನ ಕರ್ಕೊಂಡ್ರೆ ಇಲ್ಲ ಸಾಗರ್ನ ಕರ್ಕೊಂಡ್ರೆ ಹೋಗಿ ಬರತೀನಿ ನಾನು.